ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ತಮ್ಮಲ್ಲಿ ಯಾರ್ಯಾರು ಮಹಾತ್ಮರು ಬರ್ತಾರ ಈ ಕಡೆ ಮುಂದ್ಗಡೆ ಬಂದು ಕೊಡಿಸ್ ತಮ್ಮಲ್ಲಿ. ತಡಿ ಒಂದು ನಿಮಿಷ ನಿಮಿಷ. ಮಗಳ ಅಂತ ಹೇಳಕ್ ಬರೋದು ಹೆಸರು ಇಟ್ಟಲ್ಲ, ಅದಕ್ಕೊಂದು ಹೆಸರು ಬರೆದು ಕೊಡಲ್ಲ. ಯರಗಟ್ಟಿ ತಾಲೂಕಿನ ಮೆಳ್ಳಿಕೆರೆ ರೈತ ಸಂಘದವರು ನಲವತ್ತು ಲೀಟರ್ ಹಾಲು ಕೊಟ್ಟಿರ್ತಾರ ತಮ್ಮ ಪ್ರಸಾದಕ್ಕಾಗಿ. ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ. ಏ ತಮ್ಮ, ಏನಾಯ್ತು ತಮ್ಮ? ಒಂದ್ ಹತ್ತು ನಿಮಿಷ ಸರಿ ಇಲ್ಲ, ಈ ಜಾಗ ದೊಡ್ಡದ ಸರಿ ತಮ್ಮ. ಸರಿ, ಏ ಹೇಳಿ ಒಂದ್ ಸ್ವಲ್ಪ ಸರಿ, ಏನ್ ಸರಿ ರೀ? ಏ ತಮ್ಮ ಕೊಡುವಂತೆ ಒಂದ್ ನಿಮಿಷ ಸರಿ ಇಲ್ಲ, ಕೊಡುವಂತೆ ಕೊಡುವಂತೆ ಸರಿ. ಏನ್ ಸರಿ ತಮ್ಮ? ನಾನೇ ಏನ್ ಸರಿ ಸರ್, ನಾನೇ ಏನ್ ಸರ್ ಏನ್ ಸರ್ ಏನ್ ಸರಿ ತಮ್ಮ, ಏನ್ ಸರಿ? ಏ ಮಲ್ಲಪ್ಪಣ್ಣ, ಇದು ಮನವಿ ತಗೋರಿ. ಏ ಸುಬೇದಾರ್ ಎಲ್ಲಿ ಹೋದ್ರು? ಏ ಬರ್ರಿ ಈ ಕಡೆ ಮನವಿ ತಗೋಬರ್ರಿ. ವಿದ್ಯಾರ್ಥಿ ಪರಿಷತ್ತಿನಿಂದ ಕೊಡ್ಲಿಕ್ಕತ್ತಾರ, ಮನವಿ ತಗೋರಿ. ನಿಮ್ಮ ಹೋರಾಟಕ್ಕೆ ಬೆಂಬಲಾರ್ಥವಾಗಿ ಮನವಿ ಪತ್ರ ಕೊಡ್ಲಿಕ್ಕತ್ತಾರ. ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ತಾರೆ. ಏ ಗೋಪಾಲಣ್ಣ, ಗೋಪಾಲಣ್ಣ ಕುಕ್ನೂರು. ಏ ಏ ತಮ್ಮ, ಒಂದೊಂದ್ ಸ್ವಲ್ಪ ಸರದ್ ಬಿಡಿ, ಅವ್ರು ಬಂದ್ ಕೊಡುತ್ತಾರೆ. ಕುರ್ಚಿ ಖಾಲಿ ಬಿಡ್ರಿ ಇಲ್ಲಿ. ನೀವು ಬರ್ರಿಪ್ಪ, ನೀವು ರೈತ ಸಂಘದವ್ರು ಬರ್ರಿ ಈ ಕಡೆ, ರೈತ ಸಂಘದವ್ರು ಬರ್ರಿ, ಹಿರಿಯರು ಬರ್ರಿ ಈ ಕಡೆ, ರೈತ ಸಂಘದವ್ರು ಬರ್ರಿ. ಹಂಗೆಲ್ಲ ನಿಲ್ಬಾರ್ದು, ಬಂದ್ಬಿಡ್ರಿ ಈ ಕಡೆ. ಕೆಳಗರಿ ಕೆಳಗರಿ ಬರ್ರಿ ಬರ್ರಿ. ನೀವು ವಿದ್ಯಾರ್ಥಿಗಳ ಕೆಳಗೆ ಕುತ್ಕೋತೀರಿ, ಸ್ವಲ್ಪ ಕುಂತು ಬಿಡ್ರಿ, ಬಹಳ ಬೆಸ್ಟ್ ಆಗ್ತದೆ. ನಿಮ್ ಬಲ ಇರ್ಬೇಕೇನಷ್ಟೇ, ಹೋಗ್ಬೇಡಿ ಕೊಡ್ರಿ. ನಿಮ್ಮನ್ನಾರ ನೋಡಿ ಸರ್ಕಾರ ತಲೆ ಬಾಗಲಿ ಸ್ವಲ್ಪ. ನೀವು ನೋಡ್ರಿ, ಒಂದು ಸ್ವಾಗತವನ್ನು ಮಾಡ್ಕೋತೀನಿ. ಜೋರಾದ ಚಪ್ಪಾಳೆ ಹೊಡೀರಿ. ಬುದ್ಧಿ ಕೊಡ್ರಿ, ಬುದ್ಧಿ ಬುದ್ಧಿ ಕೊಡ್ರಿ ಕೊಡ್ರಿ ಕೊಡ್ರಿ. ಏ ತಮ್ಮ ಅಪ್ಪವ್ರಿಗೆ, ಏ ಏ ಇಲ್ಲಿ ಕುಂತವ್ರು ಹೇಳ್ರಪ್ಪ ರೀ, ಸಂಘದವ್ರು ಟವಲ್ದವ್ರು ಸ್ವಲ್ಪ ಹೇಳ್ರಿ, ಸ್ವಾಮಿಗಳಿಗೆ ಕುರ್ಚಿ ಬಿಡ್ರಿ, ಹೇಳ್ರಿ. ಏ ತಮ್ಮ, ಏ ಬಳಿಕಾಯವ್ರು ಸ್ವಲ್ಪ ನೀವು ದಂಡಿ ಸರಿ, ಸ್ವಾಮಿಗಳಿಗೆ ಕುರ್ಚಿ ಬಿಡ್ರಿ, ಮಹಾತ್ಮರಿಗೆ ಕುರ್ಚಿ ಬಿಡ್ರಿ. ಹೇಳ್ರಿ ಹೇಳ್ರಿ. ಟವಲ್ದವ್ರು ಒಬ್ಬ ಕಾಲು ಇಲ್ದವ್ರು ಕೊಡ್ರಿಪ್ಪ. ಬಸ್ತವ್ರು ಮಾದೇವ್ ಸೌಕರ್ಯ ಒಬ್ರು ಬಿಟ್ಟು ಹೇಳ್ರಿ ಹೇಳ್ರಿ. ಮಾದೇವ್ ಸೌಕರ್ಯ ಒಬ್ರು ಬಿಟ್ಟು ಎದ್ದು ಬಿಡ್ರಿಪ್ಪ. ವಿದ್ಯಾರ್ಥಿಗಳು ನೆಲಕ್ ಕುಂತಾರ, ಅದನ್ನಾರ ನೋಡ್ರಿ. ದಯವಿಟ್ಟು ಕೈ ಮುಗಿತು, ಹಿಂದೆ ಹಿಂದ್ ಸರಿ ರೀ, ಸರಿ ರೀ. ಏ ಗೋಪಾಲಣ್ಣ, ಕುಮಾರ್ ಅವ್ರು, ಇಲ್ಲೊಂದ್ ಶಿಸ್ತು ಕಾಯ್ಬೇಕಾ? ಹಾ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ ಜೋರ್ ಬರ್ಲೇನಾ? ಜೋರಾಗಿ ಬರ್ಲಿ. ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು.
ಒಂದು ಟನ್ ಕಬ್ಬಿಗೆ ರಾಜ್ಯದ ಮುಖ್ಯಮಂತ್ರಿ ಅವರು ಒಂದು ಸಾವಿರ ಪರಿಹಾರ ಕೊಡಲೇಬೇಕು. ಒಂದು ಟನ್ ಕಬ್ಬಿಗೆ ನರೇಂದ್ರ ಮೋದಿ ಅವರು ಒಂದು ಸಾವಿರ ಪರಿಹಾರ ಕೊಡಲೇಬೇಕು.
ಇವ್ರು ಕಳ್ಸನ ಇವ್ರನ್ನ.
ಇವತ್ತು ನಮ್ಮ ಈ ಹೋರಾಟಕ್ಕೆ ಬೆಂಬಲಿತವಾಗಿ ಎಲ್ಲ ನಮ್ಮ ವಿದ್ಯಾರ್ಥಿಗಳು, ಪರಮ ಪೂಜ್ಯರು ಮತ್ತು ವಿಶೇಷವಾಗಿ ನಮ್ಮ ಬಹಳಷ್ಟು ಎಲ್ಲರೂ ಕೂಡ ಭಾಗವಹಿಸರು.
ಸರಿ, ಅವ್ರು ಸರ್ ಸರಿ ಸೈಡ್ ಆಗತ್ತೇಳ್ರಿ. ಏ ಇರುವಲ್ಲ, ಏ ಸೈಡ್ ಸರ್ಸ್ರಿ ಕಡೆ. ಇವ್ನ ಇವ್ರು ಸರ್ಸ್ರಿ ಕಡೆ ಸೈಡ್.
ವಿಶೇಷವಾಗಿ ಕೊಡಗುದಿಂದ ಮನು ಸೋಮಯ್ಯ ಅಂತೇಳಿ ಆ ರಾಜ್ಯ ಮಟ್ಟದ ನಾಯಕರು ಕೂಡ ಇವತ್ತು ನಮ್ಮ ರೈತ ಸಂಘಕ್ಕ ಅವರು ಬೆಂಬಲ ಕೊಡಕ್ ಬಂದವರು.
ಈ ಕಡೆ ಬಾ ಕೇಳ್ರಿ, ಹೊರಗ ಅವ್ರು ಹೊರಗ್ ಬಾ ಕೇಳ್ರಿ.
ದಯವಿಟ್ಟು ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸಬೇಕು. ಅದೇ ರೀತಿ ನಮ್ಮ ಮಂಡ್ಯದಿಂದ ಮಂಡ್ಯದವರು ಮಹೇಂದ್ರ ಅಂತೇಳಿ ಬಂದರು, ಅವ್ರಿಗೂ ಜೋರಾಗಿ ಚಪ್ಪಾಳೆ ಇರಲಿ. ಅದೇ ರೀತಿಯಾಗಿ ಫಯಾಜ್ ಅವರು ಕೂಡ ಮೈಸೂರಿನಿಂದ ಭಾಗವಹಿಸ್ಯಾರು, ಅವ್ರಿಗೂ ಜೋರಾಗಿ ಚಪ್ಪಾಳೆ ಇರಲಿ. ಆ, ಅದೇ ರೀತಿಯಾಗಿ ವಿದ್ಯಾಸಾಗರ್ ರಾಮೇಗೌಡ ಅಂತೇಳಿ ಬರ್ತಾ ಇದ್ದಾರೆ. ದರ್ಶನ್ ಪುಟ್ಟಣ್ಣಯ್ಯ ಅವರು ಕೂಡ ನಾಳೆ ಏನು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತಕ್ಕಂಥ ಕರೆಯಲ್ಲಿ ಕೂಡ ಅವರು ಕೂಡ ಭಾಗವಹಿಸುತ್ತಾರೆ. ಇಡೀ ರಾಜ್ಯದಿಂದ ಮತ್ತು ಬಹಳಷ್ಟು ಎಲ್ಲರೂ ಕೂಡ ಇವತ್ತ ಮಂಡ್ಯದಿಂದ ಚಂದ್ರಶೇಖರ್ ಅವರು ಕೂಡ ಬಂದರು, ಅವರಿಗೂ ಜೋರಾಗಿ ಚಪ್ಪಾಳೆ ಇರಲಿ. ಎಚ್ ಆರ್ ಬಸವರಾಜಪ್ಪ ಬರ್ತಾ ಇದ್ದಾರೆ. ಇಡೀ ನಾಡಿನ ಎಲ್ಲ ರೈತಪರ ಸಂಘಟನೆಗಳು, ಹೈಕೋರ್ಟ್ ವಕೀಲರು ಕೂಡ ಬರ್ತಾ ಇದ್ದಾರೆ. ನಾಡಿನ ಎಲ್ಲಾ ರೈತ ಬಂಧುಗಳು, ನಾಡಿನ ರೈತ ಪರ ಎಲ್ಲಾ ಚಿಂತಕರು ಕೂಡ ನಾಳೆ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಲಿಕ್ಕೆ ಎಲ್ಲರೂ ಕೂಡ ಇವತ್ತ ರಸ್ತೆಗೆ ಬರಲಿಕ್ಕೆ ರೆಡಿಯಾಗಿದ್ದಾರೆ. ಆ ರೈತರನ್ನ ಕಾಪಾಡಲಿಕ್ಕೆ, ಯಾಕಂದ್ರೆ ಅನ್ನದಾತ ಇವತ್ತಿದು ಜನಾಂದೋಲನ ಕಾರ್ಯಕ್ರಮ ಆಗಿರೋದ್ರಿಂದ ರೈತರು ಬೀದಿಗಿಳಿದಿರ್ತಕ್ಕಂಥ ಸಂದರ್ಭ ಇವತ್ತು ಎಂಟನೇ ದಿನ ಹೋರಾಟ. ಆ ಹೋರಾಟಕ್ಕೆ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ದಯವಿಟ್ಟು ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬಿಗೆ ಬೆಲೆ ಕೊಡದ ಕಾರ್ಖಾನೆ ಮಾಲೀಕರಿಗೆ, ಕಬ್ಬಿಗೆ ಬೆಲೆ ಕೊಡದ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ ದಯವಿಟ್ಟು ಇವತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ವಿಶೇಷವಾದ ನಮಸ್ಕಾರನ ಹೇಳುತ್ತಾ, ಮಾತಾಡ್ಬೇಡ್ರಿ ಅಣ್ಣಾಜಿ, ನಿಮ್ ಕೈ ಮುಗಿತು ಮಾತಾಡಕ್ ಹೋಗ್ಬೇಡ್ರಿ. ಇಲ್ಲಿ ಚರ್ಚೆ ವಿಷಯನ ತಿಳ್ಕೊರಿ. ಯಾಕಂದ್ರೆ ನಾಳೆ ಐವತ್ತು ಲಕ್ಷ ಜನ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಾಕ ಇಡೀ ರಾಜ್ಯವ್ಯಾಪಿ ರೈತ ಪರ ಸಂಘಟನೆಗಳು ಪರಮ ಪೂಜ್ಯರ ನೇತೃತ್ವದಲ್ಲಿ ಶಶಿಕಾಂತ್ ಗುರೂಜಿ ನೇತೃತ್ವವಾಗಿ ಇವತ್ತ ರಾಜ್ಯದಾಗ ಪ್ರತಿಭಟನೆಯನ್ನು ನಾಳೆ ಕರೆ ಕೊಟ್ಟಿದ್ದೀವಿ.
ಇಲ್ಲ ಕುಂಡ್ರ ಕೇಳ್ರಿ, ಕುಂಡ್ರ ಕೇಳ್ರಿ, ಕುಂಡ್ರ ಕೇಳ್ರಿ, ಕುಂಡ್ರ ಮತ್ ಕುಂಡ್ರ ಕೇಳ್ರಿ ಅವ್ರಿಗೆ.
ಎಲ್ಲ ದಲಿತ ಪರ ಸಂಘಟನೆಗಳು, ನ್ಯಾಯವಾದಿಗಳು ಮತ್ತು ಕನ್ನಡ ಪರ ಸಂಘಟನೆಗಳು, ಎಲ್ಲರೂ ವಿದ್ಯಾರ್ಥಿಗಳು, ಇದು ಜನಾಂದೋಲನ ಕಾರ್ಯಕ್ರಮ ಆಗಿತ್ತು. ಯಾಕಂದ್ರೆ ನಿನ್ನೆ ಸರ್ಕಾರದಿಂದ ಒಬ್ಬರ ಪ್ರತಿನಿಧಿ ಬಂದಿರಲಿ, ಎಚ್ ಕೆ ಪಾಟೀಲ್ ಸಾಹೇಬರು ಕೂಡ ಬಂದಿರು. ತಮ್ಮ ಸಮ್ಮುಖದಲ್ಲಿ ಬಹುಶಃ ಆರು ಗಂಟೆಕ ಒಂದು ಚಳವಳಿ ಏಳು ಬಸ್ ಎಂಟು ಗಂಟೆಗೆ ಇದ್ರೆ ನಿನ್ನೆ ಏಳು ಗಂಟೆಗೆ ಎಂಟು ಗಂಟೆಗ ಮಂತ್ರಿ ಅವರು ಬಂದರು. ಅವ್ರಿಲ್ಲ, ನೀವು ರಾಜ್ಯದ ಮುಖ್ಯಮಂತ್ರಿ ಅವ್ರ ಜೊತೆ ನಿಮ್ಮ ಸಭೆಗೆ ಬರಬೇಕು, ಬೇಕಂದ್ರೆ ನಿಮ್ಗೆ ವಿಮಾನದಾಗ ಕರ್ಕೊಂಡು ಹೋಗ್ತು ಅಂತೇಳಿ ಹೇಳೋ ವ್ಯವಸ್ಥೆ ಮಾಡ್ರು. ಇದು ಜನಾಂದೋಲನ ಕಾರ್ಯಕ್ರಮ ಐತಿ, ಅಲ್ಲಿ ಇಲ್ಲಿ ಬರಾಕ್ ಬರುದಿಲ್ಲ, ಇದು ಜನರ ಒಳಗೆ ತೀರ್ಮಾನ ಆಗ್ಬೇಕಾಯ್ತು ಅನ್ನುವಂತ ಮಾತನ್ನು ಹೇಳಿ ಇವತ್ತ ಸರ್ಕಾರದ ಮಂತ್ರಿನ ವಾಪಸ್ ಕಳಿಸ್ತಕ್ಕಂಥದ್ದು ಆಯ್ತು. ಅವ್ರಿಗೆ ಹಾಗೆ ಕಳಿಸಿಲ್ಲ. ಈ ಕಾರ್ಖಾನೆಯವರ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಮ್ಗೇನು ಬೇಡಿಕೆ ಇತ್ತು, ಅವರ ಇವತ್ತೇನು ನನ್ನ ರೈತ ದೇವತೆಗಳು ತಾವೆಲ್ಲ ಶ್ರಮ ಪಟ್ರೆ ಆ ಶ್ರಮದಿಂದ ನಿಮಗ ಅಂಜಿ, ನೀವು ರೈತರ ಏನ್ ದೇವರುಗಳು ಬಂದಿರಿ, ಈ ದೇವರಿಗೆ ಅಂಜಿ ಎರಡ್ನೂರು ರೂಪಾಯಿಯನ್ನ ಈಗ ಕೊಟ್ಟಿದಾರ. ನಾವು ಎರಡ್ನೂರು ರೂಪಾಯಿಗೆ ಒಪ್ಕೊಂಡಿಲ್ಲ, ಒಪ್ಕೊಂಡು ಇಲ್ಲ. ನಮದ ನಾವು ಏನ್ ಮಾಡಿದ್ವು, ಕಾರ್ಖಾನೆ ಅವ್ರ ಸುತ್ತ ಇದು ಖಾಸಗಿ ವ್ಯವಹಾರ, ಇದು ಸಿದ್ದರಾಮಯ್ಯ ಹೇಳ್ರು ಕೂಡ ಅವ್ರ ಹಣ ಕೊಡುದಿಲ್ಲ, ಇದು ಖಾಸಗೀಕರಣ. ಯಾಕಂದ್ರೆ ಹಿಂದ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ನಾವೆಲ್ಲ ಹೋರಾಟ ಮಾಡಿದ್ದು. ಬೊಮ್ಮಾಯಿ ಅವ್ರು ಏನ್ ಹೇಳ್ರಪ್ಪ ಅಂದ್ರೆ, ಏ ಕಾರ್ಖಾನೆ ಮಾಲೀಕರ ಐವತ್ತು ರೂಪಾಯಿ ಕೊಡ್ರಪ್ಪ ಜಾಸ್ತಿ ಅಂತ ಹೇಳ್ರ, ಅವ್ರ ವಿರುದ್ಧ ಕೋರ್ಟಿಗೆ ಹೋದ್ರ ಇದು ಎಫ್ ಆರ್ ಪಿ ಐತಿ, ನಾವು ಕೊಡಕ್ ಆಗುದಿಲ್ಲ ಅಂತೇಳಿ. ಅದಕ್ಕಾಗಿ ಇದನ್ನ ಕಾರ್ಖಾನೆಯವರನ್ನ ನಾವು ರೈತರು ತೀರ್ಮಾನ ಮಾಡಿ ಎರಡ್ನೂರು ತಂದ್ರೆ ಇನ್ನು ಎರಡ್ನೂರು ಕೊಟ್ಟ ಅವ್ರ ಕಾರ್ಖಾನೆ ಚಾಲೂ ಮಾಡ್ಬೇಕು, ಹೌದಿಲ್ರಿ? ಇದು ವ್ಯವಹಾರ ಮುಗಿತು. ಇದ ಅವ್ರು ಕೊಡ್ಬೇಕು, ಕಾರ್ಖಾನೆ ಚಾಲೂ ಮಾಡ್ಬೇಕು. ಅದನ್ನ ನಾಲ್ಕು ದಿವಸ ಹೋಗ್ಲಿ, ಇವತ್ತು ಬಂದು ಹೇಳಿ ನಾಳೆ ಬಂದು ಹೇಳಿ. ಇದು ಹೋರಾಟ ರಾಷ್ಟ್ರೀಯ. ಇದ್ರ ಜೊತೆ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಏನಪ್ಪಾ ಅಂತಂದ್ರೆ ನಾಳೆ ಕರೆ ಕೊಟ್ಟಿರ್ತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಟನ್ ಕಬ್ಬಿಗೆ ಗೋರ್ಮೆಂಟ್ ಸ್ಪ್ರೀಟ್ ಅಂದ್ರ ಸೆರೆಕ್ ಹಾಕ್ತಕ್ಕಂಥದ್ದು ಸ್ಪ್ರೀಟ್ ಸುಮಾರು ಒಂದ್ ಎರಡ್ ಲೀಟರ್ ಸ್ಪ್ರೀಟ್ ಹೊರಗಡೆ ಬತ್ತಪ್ಪ ಅಂತಂದ್ರ ಅದರಿಂದ ನೂರಾರು ಬಾಟ್ಲಿ ಸೆರೆ ತಯಾರಾಗ್ತದ. ಅದು ಹತ್ತು ರೂಪಾಯಿದಾಗ ಸೆರೆ ತಯಾರಾಗ್ತತಿ. ಬಾಟ್ಲಿ ಆದ ಇದ ಖರ್ಚುಗರ ಸ್ಪ್ರೀಟ್ ಹಾಕಿದ್ರೆ ಮಾತ್ರ ಸರಾಯಿ ಇವತ್ತು ಜನರಿಗೆ ನಿಶೆ ಆಗ್ತಕ್ಕಂಥ ಅದೊಂದು ಮಾದಕ ವಸ್ತು ತಯಾರಾಗ್ತತಿ. ಅದರಿಂದ ನೂರು ಬಾಟ್ಲಿ ಸರಿಯಾಗಿ ತಯಾರಾಕೈತೆ. ಹತ್ತು ರೂಪಾಯಿ ಖರ್ಚು ಮಾಡಿ ನೂರು ಬಾಟ್ಲಿಗೆ ರೊಕ್ಕ ಎಷ್ಟಾತ? ನೂರು ರೂಪಾಯಿದಾಗ ಇಡ್ನು ಎಷ್ಟಾತ್ರಿ? ಹತ್ತು ಸಾವಿರ ರೂಪಾಯಿ ಆಯ್ತು. ಈ ರೀತಿ ಕೇಂದ್ರ ಸರ್ಕಾರಕ್ಕ ಒಂದು ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಹೋಗ್ತದ. ಅರವತ್ತು ಸಾವಿರ ಕೋಟಿ ರೂಪಾಯಿ ನರೇಂದ್ರ ಮೋದಿಜಿ ಅವ್ರಿಗೆ ಹೋಗ್ತದ. ಅದೇ ರೀತಿಯಾಗಿ ಇನ್ನ ಅರವತ್ತು ಸಾವಿರ ಕೋಟಿ ಸಿದ್ದರಾಮಯ್ಯಜಿ ಅವ್ರಿಗೆ ಹೋಗ್ತದ. ಅದ್ರೊಳಗಿಂದ ನಾವು ಇವತ್ತೇನ್ ಬೇಡಿಕೆ ಇಟ್ಟದು, ನಿನ್ನೆ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರಿಗೆ ಕಾರ್ಖಾನೆಯವರಂತೂ ಅವ್ರು ರೊಕ್ಕ ಕೊಡ್ಲೇಬೇಕ, ಕೊಟ್ಟ ಕಾರ್ಖಾನೆ ಚಲೋ ಮಾಡಿಸ್ತು, ಅದು ಖಾಸಗಿ ವ್ಯವಹಾರ ನಮ್ದ. ನೀವೇನೂ ಶ್ರಮ ಪಡುದಿಲ್ಲ, ರಾಜ್ಯದ ಮುಖ್ಯಮಂತ್ರಿ ಅವರ ಕಳಿಗೆ ಇರಂಗಿಲ್ಲ.
ಕಬ್ಬ ಮತ್ತ ಕಸ ತೆಗಿಯಂಗಿಲ್ಲ, ಭೂಮಿಗೆ ಬಂಡವಾಳ ಹಾಕಂಗಿಲ್ಲ. ನಾವು ಇಡೀ ನಮ್ಮ ಕುಟುಂಬ ನಾವೆಲ್ಲರೂ ರೈತರ ರಕ್ತ ಬೆವರ ಸುರಿಸಿ ಅದಕ್ಕ ಜೀವದಾನ ಮಾಡಿದ್ವು. ಜೀವದಾನ ಮಾಡಿದಾಗ ಅದ ಮೊಳಕಿದ್ದಿದ್ದು ಹನ್ನೆರಡು ತಿಂಗಳು ನಾವು ಬೆಳೆಸಿದ್ವು. ಅದನ್ನ ಹನ್ನೆರಡು ತಿಂಗಳು ಬೆಳೆಸಿ ದಿವಸ ದಿವಸ ಕಾದ ಈಗ ಕಾದು ನಿಂತೈತಿ. ಅದನ್ನ ಒಂದು ಟನ್ ಕಬ್ಬಿಗೆ ನೀವ ಏನು ಕೂಡ ಬಂಡವಾಳ ಹಾಕಿಲ್ದ ಐದ್ ಸಾವಿರ ರೂಪಾಯಿ ತಗೋತೀರಿ. ಈಗ ಐದು ಗ್ಯಾರಂಟಿಯನ್ನು ಮಾಡಿದಿರಿ ರಾಜ್ಯದ ಮುಖ್ಯಮಂತ್ರಿ ಅವರೇ. ಐದು ಗ್ಯಾರಂಟಿಯನ್ನು ನಾವು ಯಾರು ಕೂಡ ಬೇಡಿಲ್ಲ. ತಾವ ತಮ್ಮ ವೋಟ್ ಬ್ಯಾಂಕ್ ಮಾಡ್ರಿ, ಅದು ಸಂತೋಷ ಇರ್ತಿದ್ರಿ, ಇಡೀ ನಮ್ಮ ಜನರಿಗೆ ಕೊಡ್ತಾ ಇದ್ರಿ, ಒಳ್ಳೇದಾಗ್ತಾ ಇದೆ, ಅದು ತೊಂದರೆ ಇಲ್ಲ. ನಾವ ಕಬ್ಬಿನಿಂದ್ರ ಮೂಲ ಕಬ್ಬು ಬೆಳೆದಿರ್ತಕ್ಕಂಥವ್ರು ನಾವ. ಭೂಮಿ ನಮ್ಮದ, ಭೂಮಿ ಬಂಡವಾಳ ನಮ್ಮದ, ಬೀಜ ನಮ್ಮದ. ಅದರಿಂದ ಸ್ಪ್ರೀಟ, ಇತ್ನಾಲ, ಬಾಯ್ ಪ್ರಾಡಕ್ಟ್ಗಳು ಏನ್ ಜ್ಯೂಸ್ ನೂರಾರು ನಮ್ನಿ ಲಾಭ ಆಗಿ ಸರ್ಕಾರ ನೀವು ಐದ್ ಸಾವಿರ ತಗೋದ್ರಿ, ಅದ್ರೊಳಗಿಂದ ಒಂದು ಸಾವಿರ ಕೊಡಲೇಬೇಕು. ಕೊಡ್ಬೇಕು ಬೇಡ್ರಿ, ಕೊಡಲೇಬೇಕು. ಅದು ಕೊಡಲೇಬೇಕಂದ್ರೆ ಹಂಗ ಅಲ್ಲ. ಇವತ್ತು ಕ್ಯಾಬಿನೆಟ್ ಐತೆ, ನಾಳೆ ನಾವು ರಾಷ್ಟ್ರೀಯ ಹೆದ್ದಾರಿಗೆ ಹೋಗ್ಬಾರ್ದಪ್ಪ ಅಂತಂದ್ರ ತಾವ ಹತ್ತು ಸಾವಿರ ಕೋಟಿ ರೂಪಾಯಿ ಕಬ್ಬು ಬೆಳೆಗಾರರಿಗೆ ಒಂದು ವರ್ಷಕ್ಕೆ ಪ್ಯಾಕೇಜ್ ಅಂತ ತೆಗೆದು ಅದು ಕ್ಯಾಬಿನೆಟ್ದಾಗ ರಿಜಿಸ್ಟ್ರೇಷನ್ ಆಗಿ ಹೊರಗೆ ಬರ್ಬೇಕು, ಪ್ರತಿ ವರ್ಷ ಕೊಡಬೇಕು. ಕೇಳಬೇಡ್ರಿ ಈ ವಿಚಾರನ ಕೇಳ್ತು. ಕಾರ್ಖಾನೆ ಅವರಂತೂ ಕೊಡ್ಲೇಬೇಕ. ಕೊಟ್ಟ ಕಾರ್ಖಾನೆ ಚಾಲೂ ಮಾಡ್ಸೋನು, ಇಡ್ ದಿವಸ ತಡೆದು ಇನ್ನೊಂದು ನಾಲ್ಕು ದಿವಸಕ್ಕೆ ಸಾಯ್ತೋನ, ಹೌದಲ್ರಿ? ಯಾರು ಕೂಡ ಸಾಯುದಿಲ್ಲ. ಅವ್ರ ಕಾರ್ಖಾನೆಯವರ ಕೊಡಬೇಕು. ಅವ್ರು ಬಂದು ಘೋಷಣೆ ಮಾಡ್ಲಿಕ್ಕಾರ ಈ ಕಾರ್ಖಾನೆ ಮಧ್ಯಸ್ಥಿಕೆ ವಹಿಸಿ ರಾಜ್ಯದ ಮುಖ್ಯಮಂತ್ರಿ ಬಂದ ಏ ಇನ್ನು ಎರಡ್ನೂರು ರೂಪಾಯಿನ ಕೊಡ್ಬೇಕಪ್ಪ ಅಂದ್ರ ಇವನ ವಿರುದ್ಧ ಕೋರ್ಟ್ಗೆ ಹೋಗ್ತಾರ ಅವ್ರ. ರಾಜ್ಯದ ಮುಖ್ಯಮಂತ್ರಿ ವಿರುದ್ಧ ಹಿಂದೆ ಬೊಮ್ಮಾಯಿ ವಿರುದ್ಧ ಕೋರ್ಟ್ಗೆ ಹೋಗಿದಾರ. ಅವ್ರ ಖಾಸಗಿ ವ್ಯವಹಾರ ಐತೆ, ಅದನ್ನ ಜಿಲ್ಲಾಧಿಕಾರಿ ಜವಾಬ್ದಾರಿ ಕೊಟ್ಟು ಕಾರ್ಖಾನೆ ಅವರು ಇನ್ನು ಎರಡ್ನೂರು ರೂಪಾಯಿ ಅವ್ರ ಮುಂದೆ ಒಪ್ಪುಕೊಂಡ ಡಿ ಸಿ ಅವರು ಬಂದು ಹೇಳಿ. ಅದೇ ರೀತಿ ನರೇಂದ್ರ ಮೋದಿ ನರೇಂದ್ರ ಮೋದಿ ಅವರಿಗೆ ಕೇಂದ್ರ ಸರ್ಕಾರಕ್ಕೂ ಕೂಡ ಒಂದು ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಹೋಗ್ತೈತಿ. ಅಲ್ಲೂ ಕೂಡ ಒಂದು ಸಾವಿರ ರೂಪಾಯಿ ಕೇಳಿದ್ರು ಶುದ್ಧ ಎಷ್ಟಾಯ್ತು? ಎರಡ್ ಸಾವಿರ, ಇದು ಮೂರುವರೆ ಸಾವಿರ ಎಷ್ಟಾತನ? ಐದು ಸಾವಿರದ ಐದ್ನೂರು ರೂಪಾಯಿ ಕಬ್ಬಿನ ಬಿಲ್ ಇವತ್ತು ಕಬ್ಬು ಬೆಳೆಗಾರರಿಗೆ ಇವತ್ತು ಜನಾಂದೋಲನ ಆದದಕ್ಕಾಗಿ ಇದು ಅರ್ಥ ಆಗತ್ತೈತಿ. ಈಗ ಡಿಸ್ಕಷನ್ ನಡೆದ ನಾ ಟಿವಿ ಮುಖಾಂತರ ಸಂದೇಶ ಕೂಡ ಕೊಟ್ಟದನ, ಇದೇ ರಾಜ್ಯದ ಮುಖ್ಯಮಂತ್ರಿ ಅವರು ಕೊಟ್ಟದೆ ನಾವು ನಿಮ್ಮ ಪರವಾಗಿ. ಇನ್ನು ನನ್ನ ರೈತ ದೇವತೆಗಳು, ನೀವು ಜನಾಂದೋಲನ ಕಾರ್ಯಕ್ರಮಕ್ಕೆ ಇವತ್ತ ನೀವೆಲ್ಲ ರೈತ ದೇವರುಗಳು ರೆಡಿ ಆಗಿದ್ರಿ. ಇವತ್ತು ಶಿವಾನಂದ ಪಾಟೀಲ್ ಸಾಹೇಬ್ ಬಂದ ಕಾರ್ಖಾನೆ ಅವ್ರು ಏನ್ ಎರಡ್ನೂರು ಕೊಡತ್ತಂದ್ರೆ ಇವನ್ ಮಾತು ಕೇಳೋದಿಲ್ಲ ಅವರು. ರಾಜ್ಯದ ಮುಖ್ಯಮಂತ್ರಿ ಮಾತು ಕೇಳಿಲ್ಲ, ನಿಮ್ಮ ಮಾತು ಕೇಳ್ತಾರ.
ನಿಜವಾಗಿಯೂ ನಿಮ್ಮ ಮಾತು ಕೇಳ್ತಾರೋ? ಯಾಕಂದ್ರ ಮತದಾನನ ಮಾಡಿರ್ತಕ್ಕಂಥವ್ರು ನೀವು, ಅಧಿಕಾರನ ಕೊಟ್ಟಿರ್ತಕ್ಕಂಥವ್ರು ನೀವು. ಅವರ ನಿಜವಾಗಿ ನಮ್ಮ ಮೇಲೆ ಭಕ್ತಿ ಪ್ರೀತಿ ಇದ್ರ ಇನ್ನು ಎರಡ್ನೂರು ರೂಪಾಯಿ ಸ್ವಯಂಮಿತವಾಗಿ ಕಾರ್ಖಾನೆ ಮಾಲೀಕರು ಬಂದು ಘೋಷಣೆ ಮಾಡ್ತಕ್ಕಂಥದ್ದು ಆಗ್ಬೇಕು. ಶಿವಾನಂದ ಪಾಟೀಲ್ ಕೊಡ್ಬೇಕಾದ್ರೆ ಸರ್ಕಾರದ ತೆರಿಗೆ ಹಣದಾಗ ಕೊಡ್ಬೇಕು, ರಾಜ್ಯದ ಮುಖ್ಯಮಂತ್ರಿ ತೆರಿಗೆ ಹಣದಾಗ ಕೊಡ್ಬೇಕು. ಇದು ಈ ಅಧ್ಯಾಯಕ್ಕಾಗಿ ನಾಳೆ ಐವತ್ತು ಲಕ್ಷ ಜನ ಇಡೀ ರಾಜ್ಯವ್ಯಾಪಿ ಇವತ್ತು ಬಿಜಾಪುರ ಹೆದ್ದಾರಿ ಇರ್ಬೋದು, ಮೈಸೂರು, ಮಂಡ್ಯ, ಬೆಳಗಾವಿ ಬೆಳಗಾವಿ ಅಂದ್ರ ಇವತ್ತೇ ನಿಪ್ಪಾಣಿ ಅಂದ್ರ ಎಲ್ಲಿವರೆಗೆ ಬೆಂಗಳೂರುವರೆಗೆ ಐವತ್ತು ಲಕ್ಷ ಜನ ಇವತ್ತು ರೈತರು, ಕನ್ನಡ ಪರ ಸಂಘಟನೆಗಳು, ವಿದ್ಯಾರ್ಥಿಗಳು ಇವತ್ತು ಎಲ್ಲರೂ ಕೂಡ ಬೀದಿಗೆ ಬರ್ತಾ ಇದ್ದಾರೆ. ಯಾಕಂತಂದ್ರ ಕಬ್ಬು ಬೆಳೆಗಾರರಿಗೆ ಎಷ್ಟೋ ವರ್ಷದಿಂದ ಮೋಸ ಆಗೈತಿ. ಎಪ್ಪತ್ತೊಂಬತ್ತು ವರ್ಷ ಆದ್ ನಾವು ಬೆಳೆದಂತ ಸ್ವತಂತ್ರ ಸಿಕ್ಕ. ಇದೊಂದು ಹೆಂಗ ಜನಾಂದೋಲನ ಕಾರ್ಯಕ್ರಮ ಆಗತ್ತೈತೆ ಅಂತಂದ್ರ ಗಾಂಧೀಜಿಯವರ ಹಿಂದೆ ಸ್ವತಂತ್ರಕ್ಕಾಗಿ ಸಾವಿರಾರು ಬಲಿದಾನ ಮಾಡಿ ಸ್ವತಂತ್ರ ತಂದು ಕೊಟ್ರು ನಮಗ. ಆದ್ರೂ ಇವತ್ತು ರೈತರಿಗೆ ಸ್ವತಂತ್ರ ಸಿಕ್ಕಿಲ್ಲ. ಸಿಕ್ಕತ್ತೇನ್ರಿ? ಈ ದೇಶದಾಗ ಅರ್ಧ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತನ. ಜಗತ್ತಿನಾಗ ಯಾವ ಕೂಡ ಆತ್ಮಹತ್ಯೆ ಮಾಡ್ಕೋತಿಲ್ಲ. ಕಾರ್ಖಾನೆ ಮಾಲೀಕರು ಯಾರೂ ಸತ್ತಿಲ್ಲ, ಯಾರೂ ಬೀದಿಗೆ ಬಂದಿಲ್ಲ. ಅವ್ರು ಇನ್ನೊಂದ್ ಇನ್ನೊಂದು ಕಾರ್ಖಾನೆ ಮಾಲೀಕರು ಕಾರ್ಖಾನೆ ಕಟ್ಟಿದರು, ಅವ್ರ ಹಣ ಕೊಡ್ಲೇಬೇಕು. ಕೊಡದಿರ ಇವತ್ತ ನೀವು ಅವ್ರ ಹಣಿಬಾರನ್ನು ಬರಾಕ್ ರೆಡಿ ಆಗಿರಿ, ಹೌದಿಲ್ರಿ? ನೀವು ಅವ್ರ ಹಣಿಬಾರನ್ನು ಬರಾಕ್ ರೆಡಿ ಆಗಿದಿರಿ. ಅವ್ರು ಬಹುಶಃ ಇವತ್ತು ಕೆಲವು ಕಾರ್ಖಾನೆ ಅವ್ರು ಬಂದು ಘೋಷಣೆ ಮಾಡ್ತಾರಂತ ಹೇಳಿದರು. ನಾವ ನಾಳೆ ಹೋರಾಟ ಇವತ್ತ ಸಿದ್ದರಾಮಯ್ಯ ಅವರು ಸಾವಿರ ರೂಪಾಯಿ ಘೋಷಣೆ ಮಾಡ್ಲೇಬೇಕು, ನರೇಂದ್ರ ಮೋದಿಜಿ ಅವ್ರು ಮಾಡ್ಬೇಕು. ಮತ್ತ ಇನ್ನೊಂದು, ನಮ್ಮದು ಮೊದಲು ನೈನ್ ಪಾಯಿಂಟ್ ಫೈವ್ ರಿಕವರಿ ಇತ್ತು. ಇವತ್ತು ಬೀದಿ ಒಳಗೆ ಕುಣಿಸ್ಲಿಕ್ಕೆ ಕಾರಣ ಅದ ಕೇಂದ್ರ ಸರ್ಕಾರ. ಅದು ಟೆನ್ ಟ್ವೆಂಟಿ ಫೈವ್ ರಿಕವರಿ ಮಾಡಿ ಎಪ್ಪತ್ತೈದು ಪರ್ಸೆಂಟ್ ಕಬ್ಬು ಬೆಳೆಗಾರನ ರಿಕವರಿ ಒಳಗೆ ಕೊಂದು ಇವತ್ತ ನಾವು ಬೀದಿ ಒಳಗೆ ಕೊಟ್ಟಿದ್ದು. ಇಲ್ಲ ಅಂತಂದ್ರ ನಾಲ್ಕು ಸಾವಿರ ರೂಪಾಯಿ ಇವತ್ತು ಕಬ್ಬಿನ ಬೆಲೆ ಸಿಕ್ತಿತ್ತು. ಅದಕ್ಕಾಗಿ ಮೋದಿಜಿ ಅವರೇ ತಾವು ಕೂಡ ಒಂದು ಟನ್ನಿಗೆ ಸಾವಿರ ರೂಪಾಯಿ ಕೊಡಬೇಕು ಅನ್ನುವಂಥದನ್ನ ನಿಮ್ ಪರವಾಗಿ ಒತ್ತಾಯವನ್ನು ಮಾಡಿದೀವಿ. ಬರೋಬರೈತಿಲ್ರಿ ವಿಚಾರ? ಎಲ್ಲರಿಗೂ ಗೊತ್ತಾಗತ್ತಿಲ್ರಿ? ಕಾರ್ಖಾನೆಯವ್ರಂತೂ ಇನ್ನು ಎರಡ್ನೂರು ರೂಪಾಯಿ ಸಂಬಂಧ ಜಗಳ ಐತೆ, ಅವ್ರು ಕೊಡ್ಲೇಬೇಕು, ಯಾವ ಬಿಡಿಯಕ್ಕೂ ಕೊಡ್ಲೇಬೇಕು. ನಾ ಯಾಕೆ ಹೇಳತ್ರಂದ್ರ ನಾನು ಇನ್ನೂ ಒಂದು ಗಂಟೆ ಬಿಟ್ಟು ನಾ ಅಲ್ಲಿವರೆಗೆ ಮಾತಾಡೋದಿಲ್ಲ. ಈ ವೇದಿಕೆ ವಿಚಾರ, ನಾಳೆ ಹೋರಾಟದ ವಿಚಾರ, ಈ ವಿಚಾರನ ಇಟ್ಕೊಂಡ ಈ ಟಿವಿ ಮಾಧ್ಯಮದವ್ರಿಗೆ ಆಯ್ತು ಎಲ್ಲರಿಗೂ ಕೂಡ ಈ ವಿಚಾರ ಇಟ್ಕೊಂಡು ತಾವು ನೋಟ್ ಕೊಡ್ರಿ. ಕಾರ್ಖಾನೆ ಅವ್ರು ಕೊಡ್ಲೇಬೇಕು, ಕೊಡದಿರ ಅವ್ರ ಭವಿಷ್ಯನ ನೀವು ಹಾಳು ಮಾಡೋರ್ದಿರಿ, ಹೌದಿಲ್ರಿ? ಈಗ ಯಾಕೆ ಕಾರ್ಖಾನೆ ಅವ್ರ ಸುತ್ತ ಇದನ್ನ ನಾವ್ ಈ ಕಡೆ ಬಂದು ಅನ್ನೋದು ಹೇಳ್ತೇನೆ ನಿಮಗ.
ಈಗ ಮಲ್ಲಪ್ಪಣ್ಣ ಸ್ಟೋರಿ ಹೇಳಿ ಮತ್ತೆ ನಾನು ಬರಲ್ಲ, ಎರಡು ಗಂಟೆ ಬರಲ್ಲ ನಾ. ಕೇಳು ವಿಷಯ, ಸ್ಟೋರಿ ಹೇಳಿ ಮತ್ತೆ ನಾ ಬರೋದಿಲ್ಲ. ಯಾಕಂತಂದ್ರ ಇದಕ್ಕ ಬಹಳಷ್ಟು ಇವತ್ತು ಮೂಡಲಗಿ ಬಂದ್ ಮಾಡಿ ನಮ್ಮ ಸಂತೋಷನ ಸೋನವಾಲ್ಕರ್ ಅವರು ಇಡೀ ಮೂಡಲಗಿ ಬಂದ್ ಮಾಡಿ ಅವರ ನೇತೃತ್ವದಾಗ ಇವತ್ತೆಲ್ಲ ಸಾವಿರಾರು ಸಂಖ್ಯೆಯೊಳಗೆ ಮೂಡಲಿಗೆನ ಬಂದ್ ಮಾಡಿ ಎಲ್ಲರೂ ಬರತ್ತಾರ. ಅವ್ರಿಗೆ ಜೋರಾಗಿ ಚಪ್ಪಾಳಿ ಬಾರಿಸ್ತಾರೆ. ಹಾ? ಶಿವಾನಂದ ಪಾಟೀಲ್ ಅವರು ಶವ ಕೂಡ ತಗೊಂಡ್ ಬರ್ತಾ ಇದ್ದಾರೆ. ಬರ್ಲೆ, ಏನ್ ತೊಂದರೆ ಇಲ್ಲ, ಬರ್ಲೇಬೇಕು.